ಸಮಾಜ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಥ ಉತ್ತರಗಳು. ಅರಾವಳಿ ಸರಣಿಯ ಅತಿ ಎತ್ತರದ ಶಿಖರ ಯಾವುದು? ಸರಿಯಾದ ಉತ್ತರ ಗುರು ಶಿಖರ. ಭಾರತದ ಉತ್ತರದ ತುತ್ತ ತುದಿಯನ್ನು ಏನಂತ ಕರೀತಾರೆ? ಎರಡನೇ ಉತ್ತರ ಆಪ್ಷನ್ 2 ಇಂದಿರಾ ಕೋಲ್. ನೆಕ್ಸ್ಟ್ ಪ್ರಶ್ನೆ, ಭಾರತವು ಏಷ್ಯಾ ಖಂಡದ ಯಾವ ಭಾಗದಲ್ಲಿದೆ? ಉತ್ತರ ಭಾಗದಲ್ಲಿ, ಆಪ್ಷನ್ 3. ಕರ್ನಾಟಕದ ರಾಜ್ಯದ ಈಗಿನ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ, ಆಪ್ಷನ್ 3. ನೆಕ್ಸ್ಟ್ ಪ್ರಶ್ನೆ, ಬ್ಯಾಂಕ್ಗಳಿಂದ ಹಣಕಾಸು ಸೌಲಭ್ಯವನ್ನು ಪಡೆದು ಆಧುನಿಕ ಕೃಷಿ ಯಂತ್ರಗಳನ್ನು ಖರೀದಿಸಿ ಬೆಳೆದ ಬೆಳೆಗಳನ್ನು ಉಗ್ರಾಣದಲ್ಲಿ ಸಂಗ್ರಹಿಸಿ ಉತ್ತಮ ಬೆಲೆ ಇದ್ದಾಗ ಮಾರಾಟ ಮಾಡುವವರು ಯಾರು ಅಂದರೆ ಕೃಷಿ ವ್ಯಾಪಾರಿಗಳು, ಆಪ್ಷನ್ 4. ಇನ್ನು ನೆಕ್ಸ್ಟ್ ಪ್ರಶ್ನೆ, ಜೋಳ, ಕಡಲೆ, ದ್ರಾಕ್ಷಿ, ಕಬ್ಬು, ಸಜ್ಜೆ ಮತ್ತು ಗೋಧಿ ಈ ಒಂದು ಬೆಳೆಗಳನ್ನು ಬೆಳೀತಕ್ಕಂಥ ಜಿಲ್ಲೆ ವಿಜಯಪುರ, ಆಪ್ಷನ್ 2 ವಿಜಯಪುರ. ಮುಂದಿನ ಪ್ರಶ್ನೆ, ರಹೀಮನು ಒಂದೇ ಕೃಷಿ ಜಮೀನಿನಲ್ಲಿ ವರ್ಷವೊಂದಕ್ಕೆ 2ರಿಂದ 3 ಬೆಳೆಗಳನ್ನು ಬೆಳೆಯುತ್ತಾನೆ. ಇದು ಕೃಷಿಯ ಯಾವ ವಿಧಾನವಾಗಿದೆ? ಇದು ಕೃಷಿಯ ಮಿಶ್ರ ಬೇಸಾಯ ವಿಧಾನವಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಈ ಕೆಳಗಿನ ಚಿತ್ರದಲ್ಲಿರುವ ಪ್ರಸಿದ್ಧ ಸಂಗೀತಗಾರರನ್ನು ಗುರುತಿಸಿರಿ ಅಂತ ಇದೆ. ಸರಿಯಾದ ಉತ್ತರ 4 ಪಂಡಿತ್ ಭೀಮಸೇನ್ ಜೋಶಿಯವರು. ಮುಂದಿನ ಪ್ರಶ್ನೆ, ಆಟ, ಯೋಗ, ದೈಹಿಕ ವ್ಯಾಯಾಮಗಳಿಗೆ ಸಂಬಂಧಿಸಿದ ಕೆಳಕಂಡ ಯಾವ ಹೇಳಿಕೆ ಸರಿಯಾಗಿರುವುದಿಲ್ಲ? ಇಲ್ಲಿ ದೈಹಿಕ ಮಾನಸಿಕ ಆರೋಗ್ಯ ವೃದ್ಧಿಸುವುದು ಅದು ಸರಿಯಾಗಿದೆ. ಆತ್ಮವಿಶ್ವಾಸ ಹೆಚ್ಚುತ್ತದೆ, ಇದು ಸರಿಯಾಗಿದೆ. ದೇಹದ ತೂಕವನ್ನು ಸಮತೋಲನದಲ್ಲಿಡುವುದು ಇದು ಸರಿಯಾಗಿದೆ. ಆಪ್ಷನ್ 3 ದೇಹ ಬಲಗೊಳ್ಳುವುದಿಲ್ಲ ಎನ್ನುವುದು ಸರಿಯಾಗಿಲ್ಲ. ಹಾಗಾಗಿ ಈ ಪ್ರಶ್ನೆಗೆ ಉತ್ತರ ಮೂರನೇದು. ಮುಂದಿನ ಪ್ರಶ್ನೆ, ಭಾರತದ ಪೂರ್ವ ಕರಾವಳಿಯಲ್ಲಿರತ್ತ ಒಂದು ಬಂದರನ್ನು ಗುರುತಿಸಿ ಅಂತ ಹೇಳಿದರೆ, ಸೊ ಇಲ್ಲಿ ಒಂದು ಪೂರ್ವ ಕರಾವಳಿಯಲ್ಲಿ ಇಲ್ಲದೇ ಇರೋದು ಅಂತಂದರೆ ಗೋವಾದ ಪಾರದೀಪ್ ಅಂತಕ್ಕಂಥದ್ದು, ಆಪ್ಷನ್ 2. ಮುಂದಿನ ಪ್ರಶ್ನೆ, ಹಿಮಾಲಯದ ಪರ್ವತದ ತಗ್ಗು ಭಾಗಗಳಲ್ಲಿರುವ ಸಮತಟ್ಟಾದ ನೀಳವಾದ ವಿಶಾಲವಾದ ಭಾಗಗಳಿಗೆ ಏನಂತ ಕರೀತಾರೆ ಅಂದರೆ ಕಣಿವೆ ಅಂತ ಕರೀತಾರೆ. ಇನ್ನು ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವುದು ಕರ್ನಾಟಕದಲ್ಲಿ ಆಗುಂಬೆ, ಭಾರತದಲ್ಲಿ ಅಂದರೆ ಮೌಸಿನ್ರಾಮ್. ಸರಿಯಾದ ಉತ್ತರ ಆಪ್ಷನ್ ಎ 1. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಯಾವ ರಾಜ್ಯಗಳ ಗುಂಪು ಕರ್ನಾಟಕದ ನೆರೆಹೊರೆಯ ರಾಜ್ಯಗಳಾಗಿವೆ ಅಂತಕ್ಕಂಥದ್ದು. ಆಪ್ಷನ್ 2 ಮಹಾರಾಷ್ಟ್ರ, ಗೋವಾ, ತಮಿಳುನಾಡು, ಆಂಧ್ರ ಪ್ರದೇಶ್, ತೆಲಂಗಾಣ. ಮುಂದಿನ ಪ್ರಶ್ನೆ, ನೃತ್ಯದ ಪ್ರಕಾರವಾದ ಭರತನಾಟ್ಯವು ಯಾವ ರಾಜ್ಯದ ಪ್ರಮುಖ ನೃತ್ಯ ಕಲೆಯಾಗಿದೆ ಅಂತ? ತಮಿಳುನಾಡು, ಆಪ್ಷನ್ 3 ಸರಿಯಾದ ಉತ್ತರ.
ನೆಕ್ಸ್ಟ್ ಪ್ರಶ್ನೆ, ವಂಶವೃಕ್ಷದಲ್ಲಿ ಈ ವೃತ್ತ ಮತ್ತು ಚೌಕ ಇದು ಏನನ್ನು ಸೂಚಿಸ್ತದೆ ಸಂಬಂಧ ಅಂತಂದರೆ ತಾಯಿ ಮತ್ತು ಮಗ, ಆಪ್ಷನ್ 3. ಮುಂದಿನ ಪ್ರಶ್ನೆ, ಚಿತ್ರದಲ್ಲಿ ಕೊಟ್ಟಿರುವಂತಹ ನೃತ್ಯ ಪ್ರಕಾರವನ್ನು ಗುರುತಿಸಿ ಅಂತ ಹೇಳಿದರೆ ಇದು ಯಕ್ಷಗಾನ, ಆಪ್ಷನ್ 3. ಇನ್ನು ಕರ್ನಾಟಕದಲ್ಲಿ ಜೀವವೈವಿಧ್ಯತೆಯಿಂದ ಕೂಡಿದ ಪಶ್ಚಿಮ ಘಟ್ಟದ ಅರಣ್ಯಗಳನ್ನು ನಾಶವನ್ನು ತಡೆಗಟ್ಟಲಿಕ್ಕೆ ಪಾಂಡುರಂಗ ಹೆಗಡೆಯವರು ಪ್ರಾರಂಭಿಸಿದ ಚಳುವಳಿ ಯಾವುದು ಅಂತಂದರೆ ಅಪ್ಪಿಕೋ ಚಳವಳಿ. ಇನ್ನು ಮುಂದಿನ ಪ್ರಶ್ನೆ, ಈ ಕೆಳಗಿನ ಚಿತ್ರದಲ್ಲಿರುವ ಗ್ರಾಮೀಣ ಸಾಹಸ ಕ್ರೀಡೆಯನ್ನು ಗುರುತಿಸಿ ಅಂತಂದರೆ ಇದು ಸರಿಯಾದ ಉತ್ತರ ಮಲ್ಲಗಂಬ. ಮುಂದಿನ ಪ್ರಶ್ನೆ, ಭೂಮಿಯನ್ನು ಎರಡು ಸಮಭಾಗಗಳಾಗಿ ವಿಂಗಡಿಸುವ ಕಾಲ್ಪನಿಕ ರೇಖೆ ಭೂಮಧ್ಯ ರೇಖೆ, ಆಪ್ಷನ್ 3. ಭಾರತ ದೇಶದಲ್ಲಿರುವ ಒಟ್ಟು ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ 8, ಆಪ್ಷನ್ 3 ಸರಿಯಾದ ಉತ್ತರ.